ಹಾಯ್ ಫ್ರೆಂಡ್ಸ್, Prakruti ನಾಟಿ ಕೋಳಿ ಫಾರಮ್ಗೆ ಸ್ವಾಗತ. ಇದು ನನ್ನ ಕೋಳಿ, ಇದು ನನ್ನ ಕೋಳಿ ಫಾರಮ್ ಇದು. ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತ ಒಳಗಡೆ. ನಾನು ಯಾವ ಥರ ಅದು ಸ್ಟ್ಯಾಂಡ್ ಮಾಡಿದ್ದೀನಿ, ಯಾವ ಥರ ಮರಿ ಕುಚ್ತಾ ಇದ್ದೀನಿ ತೋರಿಸ್ತೀನಿ ನೋಡಿ. ಇದೆಲ್ಲ ಕಡ್ಡಿ ಮೇಲೆ ಕುತ್ಕೊಳಕ್ಕೆ ಎಲ್ಲ ಕೋಳಿಗಳು. ಇದು ಕೋಳಿ ಮೊಟ್ಟೆ ಇಡೋಕ್ಕೆ ಇಟ್ಟರೆ ಕ್ರೇಟ್ ಇದು. ಇಲ್ಲೆಲ್ಲ ಕಡ್ಡಿ ಮೇಲೆ ಕುತ್ಕೊಳುತ್ತೆ ಕೋಳಿಗಳು ನೋಡಿ. ಇಲ್ಲೂ ಈ ಮೂಲೆಯಲ್ಲಿ ಇಟ್ಟಿದ್ದೀನಿ. ಮತ್ತು ಇದು ಕೋಳಿ ಕಾವಿಗಿಟ್ಟಿರೋದು, ಇಲ್ಲೊಂದು ಇಟ್ಟಿದ್ದೀನಿ, ಇಲ್ಲೊಂದು ಇಟ್ಟಿದ್ದೀನಿ. ಇದು ಅದ್ರ ಮೇಲೆ ಮುಚ್ಚೋಕ್ಕೆ ಇವೆರಡು. ಮತ್ತು ಇಲ್ಲೂ ಸಹ ಇಟ್ಟಿದ್ದೀನಿ ಮೊಟ್ಟೆ ಇಡೋಕ್ಕೆ ಕೋಳಿಗಳು. ಮೇಯ್ನು ಕೋಳಿ ಫಾರಮ್ಮು ಸ್ಟಾರ್ಟ್ ಮಾಡೋ ಮುಂಚೆ ನಾನು ಒಂದು ಹೇಳ್ತೀನಿ, ನೀವು ಸಣ್ಣದಾಗಿ ಮನೆ ಹತ್ರ ಒಂದು ಎರಡು ಕೋಳಿ ತಂದು ಮನೆ ಹತ್ರ ಸಾಕಾಣಿಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಇಷ್ಟು ದೊಡ್ಡ ಶೆಡ್ಗೆ ಬಂಡವಾಳ ಹಾಕೋ ಅವಶ್ಯಕತೆ ಇಲ್ಲ. ಫಸ್ಟ್ ಸ್ಟಾರ್ಟಿಂಗು ಚಿಕ್ಕದಾಗಿ ಮಾಡಬೇಕು, ಒಂದೆರಡು ಕೋಳಿ. ನಾನು ಫಸ್ಟು 5 ಕೋಳಿ ಸ್ಟಾರ್ಟ್ ಮಾಡಿದೆ. ಇವತ್ತು ನೋಡಿ ಇಲ್ಲೆಲ್ಲ ಇದ್ದಾವೆ ಕೋಳಿಗಳು, ಅಲ್ಲೆಲ್ಲ ಇದೆ, ಇಲ್ಲಿ ನೋಡಿ ಇಲ್ಲೆಲ್ಲ ಇದ್ದಾವೆ ಕೋಳಿಗಳಿದ್ದಾವೆ. ಮೇಯ್ನು ಕಾಯಿಲೆ ತಡಿಬೇಕು ಅಂದರೆ ಡೈಲಿ ನಾನೇನು ಮಾಡ್ತೀನಿ ಅಂದರೆ ನೋಡಿ, ಈ ಬೌಲಲ್ಲಿ, ಇಲ್ಲಿದೆ ಈ ಬೌಲಲ್ಲಿ ಬಿಸಿನೀರು ಬೆಳಗ್ಗೆ ಮತ್ತು ಸಾಯಂಕಾಲ ಬಿಸಿ ನೀರು ನಾನು ಮಾಡಿಡ್ತೀನಿ. ನೋಡಿ ಇದು ಯಾವ ಥರ ಇದೆ. ಒಂದು ಇದನ್ನು 4 ಮಂತ್ಸ್ ಏನೋ ಕೋಳಿಗೆ ಇದಕ್ಕೆ ನೋಡಿ, ಇದನ್ನು ಎಷ್ಟು ಚೆನ್ನಾಗಿದೆ, 4 ಮಂತ್ಸ್ ಕೋಳಿ ಇದು. ಮೇಯ್ನು ಕೋಳಿ ವ್ಯಾಕ್ಸಿನೇಷನ್ ಅದನ್ನು ಕರೆಕ್ಟಾಗಿ ಹಾಕ್ಕೊಂಡ್ರೆ ಕೋಳಿಗೆ ಯಾವುದೇ ಕಾಯಿಲೆ ಬರೋಲ್ಲ.